ಸ್ನೇಹಿತರೆ, ನನ್ನ ಚಾನಲ್ಗೆ ಸುಸ್ವಾಗತ. ಹಿಂದೂ ಮಹಾಸಾಗರದ ಎತ್ತರದ ಸಮುದ್ರದಲ್ಲಿ ಸಮುದ್ರಗಳ್ಳರು ಸರಕು ಹಡಗನ್ನು ಅಪಹರಿಸಿ ಲೂಟಿ ಮಾಡುವ ಪ್ರಯತ್ನವನ್ನು ಅಂತಾರಾಷ್ಟ್ರೀಯ ಕೋಸ್ಟ್ ಗಾರ್ಡ್ಗಳು ಹೇಗೆ ಎದುರಿಸಿದರು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ.
ಸೊಮಾಲಿಯಾ ಕರಾವಳಿಯ ಆಳ ಸಮುದ್ರದಲ್ಲಿ ಒಂದು ಕಾರ್ಗೋ ಹಡಗು ಶಾಂತ ಜಲಗಳಲ್ಲಿ ಹಾಯುತ್ತಿದೆ. ಸಿಬ್ಬಂದಿ ಹತ್ತಿರದ ಅಪಾಯದ ಬಗ್ಗೆ ಅರಿವು ಇಲ್ಲದೆ. ಆಕಾಶ ದಿಕ್ಕಿನಲ್ಲಿ ಒಂದು ಚಿಕ್ಕದಾದ ದೋಣಿ ಹಡಗಿನ ಕಡೆಗೆ ವೇಗವಾಗಿ ಬರುತ್ತದೆ. ದರೋಡೆಕೋರರು ಶಸ್ತ್ರಸಜ್ಜಿತವಾಗಿ ದಾಳಿ ಮಾಡಲು ಸಿದ್ಧರಾಗಿದ್ದಾರೆ. ಆಯುಧಗಳನ್ನು ಹಿಡಿದುಕೊಂಡು ದರೋಡೆಕೋರರು ಹಡಗು ಅವರನ್ನು ತಲುಪುವುದರಲ್ಲಿ ವಿಶ್ವಾಸವಿದ್ದಾರೆ. ಅವರ ಗುರಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಸರಕುಗಳು. ಅವುಗಳನ್ನು ಹಿಡಿದಿದೆಯಾದರೆ. ಆದರೆ ಸಿಬ್ಬಂದಿ ಸಿದ್ಧರಾಗಿದ್ದಾರೆ. ಗುರುತಿಸುವ ಅಲಾರ್ಮ್ ಮೊಳಗುತ್ತದೆ. ಬಾಗಿಲುಗಳನ್ನು ಬಿಗಿಯಾಗಿ ಮುಚ್ಚುತ್ತಾರೆ. ಸಹಾಯಕ್ಕಾಗಿ ಕರೆ ಹೋಗುತ್ತದೆ. ಹಡಗನ್ನು ಸುಮ್ಮನೆ ಒಪ್ಪಿಸುವ ಪ್ರಶ್ನೆಯೇ ಇಲ್ಲ. ದರೋಡೆಕೋರರು ಹಡಗನ್ನು ಹತ್ತಲು ಪ್ರಯತ್ನಿಸುತ್ತಾರೆ. ಆದರೆ ಅವರ ಗೂಡುಗಳು ಹಿಡಿಯುವುದಿಲ್ಲ. ಹಡಗಿನ ಎತ್ತರವಾದ ಗೋಡೆಯು ಹತ್ತಲು ಬಹಳ ಕಷ್ಟಸಾಧ್ಯ. ಈ ಸಮಯದಲ್ಲಿ ಜಲತೋಡುವ ತೋಳುಗಳು ಹಡಗಿನಿಂದ ಸಿಡಿಯುತ್ತವೆ. ದರೋಡೆಕೋರರನ್ನು ಸಂಪೂರ್ಣ ಜಲಾವೃತಗೊಳಿಸುತ್ತವೆ. ಗೊಂದಲಕ್ಕೀಡಾದ ಅವರು ಬಲಹೀನವಾಗಿ ಹೋರಾಡುತ್ತಾರೆ. ಅವರ ಯೋಜನೆ ಕಣ್ಣೆದುರು ಜರ್ಜರಿತವಾಗುತ್ತದೆ. ನಂತರ ಹೆಲಿಕಾಪ್ಟರ್ನ ಘೋಷಿಸುತ್ತಿರುವ ಧ್ವನಿ ನೆತ್ತಿಯ ಮೇಲೆ ಕೇಳುತ್ತದೆ. ಸೈನಿಕರು ತಕ್ಷಣವೇ ಬೆನ್ನತ್ತಿದ್ದಾರೆ. ಹತಾಶೆಗೊಂಡ ದರೋಡೆಕೋರರು ಬಿತ್ತಿಹೋಗಿ ಮರಳುತ್ತಾರೆ. ಖಾಲಿ ಕೈಗಳಿಂದ ಸೋತಿದ್ದಾರೆ. ಸಮುದ್ರದ ಸುರಕ್ಷಿತ ದಿಕ್ಕಿನ ಕಡೆಗೆ ವೇಗವಾಗಿ ಹೋಗುತ್ತಾರೆ. ಕಾರ್ಗೋ ಹಡಗು ಸುಖವಾಗಿಯೇ ಮುನ್ನಡೆಯುತ್ತದೆ. ವಿಶ್ವದ ಈ ಅಪಾಯಕರ ಸ್ಥಳದಲ್ಲಿ ಮತ್ತೊಂದು ಜಯ ಸಾಧಿಸಿದೆ. ಈ ನೀರಿನಲ್ಲಿ ದರೋಡೆಕೋರರು ಇನ್ನೂ ತಿರುಗುತ್ತಿದ್ದಾರೆ. ಆದರೆ ಪ್ರತಿಯೊಬ್ಬ ಹಡಗು ಸುಲಭ ಬಲಿಯಾಗುವುದಿಲ್ಲ.